ಇನ್ಮುಂದೆ ಮದುವೆಗಳು ಆಗಬೇಕು ಅಂದ್ರೆ ಕಡ್ಡಾಯವಾಗಿ ಸಂಬಂಧಪಟ್ಟ ಇಲಾಖೆಯಲ್ಲಿ ಎನ್ಒಸಿ ಪಡೆದುಕೊಳ್ಬೇಕು. ಇಲ್ಲವಾದರೆ ಕಠಿಣ ಶಿಕ್ಷೆಗೆ ಒಳಗಾಗ್ತಾರೆ. ಹಾಗಾಗಿ ಕಡ್ಡಾಯವಾಗಿ ಕಾನೂನನ್ನ ಪಾಲನೆ ಮಾಡುವಂತೆ ರಾಜ್ಯ ಮಕ್ಕಳ ರಕ್ಷಣಾ ಸಮಿತಿ ಅಧ್ಯಕ್ಷ ನಾಗಣ್ಣಗೌಡ ಬಾಲ್ಯ ವಿವಾಹ ತಡೆ ಚರ್ಚಾ ಕಾರ್ಯಕ್ರಮದಲ್ಲಿ ತಿಳಿಸಿದರು. ಕರ್ನಾಟಕ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಮತ್ತು ಜಿಲ್ಲಾಡಳಿತ, ಬೆಂಗಳೂರು ನಗರ ಜಿಲ್ಲಾ ಪಂಚಾಯತ್, ಪೊಲೀಸ್ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ವತಿಯಿಂದ ಆನೇಕಲ್ ತಾಲೂಕು ಸಭಾಂಗಣದಲ್ಲಿ ಇಂದು ಬಾಲ್ಯ ವಿವಾಹ ತಡೆ ಸಮಿತಿ ಜಿಲ್ಲಾಧಿಕಾರಿಗಳ ಸಭೆ ಹಾಗೂ ಮಕ್ಕಳ ಹಕ್ಕುಗಳ ರಕ್ಷಣಾ ಕುರಿತು ಚರ್ಚೆ ಏರ್ಪಡಿಸಲಾಗಿತ್ತು. ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದ ನಾಗಣ್ಣಗೌಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಮಕ್ಕಳಿಗೆ ಸಿಗುವ ಸೌಲಭ್ಯಗಳು ಯಾವುದೇ ತಾರತಮ್ಯವಿಲ್ಲದೆ ನೇರವಾಗಿ ಮಕ್ಕಳಿಗೆ ಸೇರಬೇಕು. ಮಕ್ಕಳಿಗಿರುವಂತಹ ವಿಶೇಷ ಕಾಯ್ದೆಗಳು, ಫೋಕ್ಸೋ ಕಾಯ್ದೆ, ಜೆಜೆ ಆಕ್ಟ್, ಬಾಲ್ಯ ವಿವಾಹ, ಮಕ್ಕಳ ಮೇಲೆ ನಡೆಯುವ ದೌರ್ಜನ್ಯ, ಭಿಕ್ಷಾಟನೆ ಸೇರಿದಂತೆ ಅನೇಕ ವಿಚಾರದ ಬಗ್ಗೆ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದ್ದೇವೆ. ಎಲ್ಲ ಯೋಜನೆಗಳ ಬಗ್ಗೆ ಸಮರ್ಪಕವಾಗಿ ಕೆಲಸ ಮಾಡಿದಾಗ ಮಾತ್ರ ಸಾಧ್ಯ. ಹೀಗಾಗಿ ಹೆಚ್ಚಿನ ರೀತಿಯಲ್ಲಿ ಬಾಲ್ಯ ವಿವಾಹ ಕಂಡುಬಂದಿದೆ. ಹೀಗಾಗಿ ಸಾರ್ವಜನಿಕರಿಗೆ ಈ ಬಗ್ಗೆ ತಿಳುವಳಿಕೆ ಕಡಿಮೆ ಇದೆ. ಹಾಗಾಗಿ ಅಧಿಕಾರಿಗಳು ಅದನ್ನ ಸಮರ್ಪಕವಾಗಿ ಮಾಹಿತಿ ಕೊಡುವ ಕೆಲಸ ಮಾಡಬೇಕಿದೆ ಅಂತ ನಾಗಣ್ಣಗೌಡ ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಆಶಾ, ಆನೇಕಲ್ ತಹಶೀಲ್ದಾರ್ ಶಶಿಧರ್, ಆನೇಕಲ್ ಕಾರ್ಯನಿರ್ವಹಣಾಧಿಕಾರಿ ಮಂಜುನಾಥ್ ಮತ್ತು ಮಕ್ಕಳ ರಕ್ಷಣಾಧಿಕಾರಿಗಳ ಸಿಬ್ಬಂದಿ, ಪಿಡಿಒ ಅಧಿಕಾರಿಗಳು ಭಾಗವಹಿಸಿದ್ರು.
ಕೊಳೆ ಆಗುತ್ತೆ, ಬಂದವ್ರಿಗೆ ತೋರ್ಸೋಕ್ಕಾಗಲ್ಲ, ಜನ ಬೇಕು. ಬಂದವ್ರಿಗೆ ತೋರ್ಸೋದು ಬಿಟ್ಬಿಡಿ, ಯೂಸ್ ಆಗಬೇಕು ಅಷ್ಟೆಲ್ಲ ಮಾಡಿ.
ಡಿಜಿಟಲ್ ಡಿಜಿಟಲ್ ಲೈಬ್ರರಿ ಮಾಡಿ ಡಿಜಿಟಲ್ ಲೈಬ್ರರಿ ಮಾಡಿದ್ವಿ, ಮಕ್ಕಳು ಅದ್ರಲ್ಲಿ ಜಾಸ್ತಿ ಓದ್ತಾರೆ.
ಹಂಗಾಗಿ ಅದು ಯಾವುದೋ ಒಂದು ಸ್ಕೂಲಲ್ಲಿ ಹಾಂ ಭಾಗವಹಿಸ್ಬೇಕು, ಬೆಸ್ಟ್ ಅವ್ರು ಭಾಗವಹಿಸ್ಬೇಕು.
ಸರಿ.
ಇದಾಗಿದೆ ಅದು. ಎಕ್ಸೈಸ್ ಕಮಿಷನರು ಅವರಿಗೆ ಎಲ್ಲರೂ ಕೂಡ ಸರ್ವೆ ಮಾಡಿಸ್ತಾ ಇದ್ದಾರೆ. ನೂರು ಮೀಟ್ರು ವ್ಯಾಪ್ತಿಯೊಳಗೆ ಶಾಲಾ ಕಾಲೇಜು ಆವರಣದಲ್ಲಿ ಯಾವುದೇ ಕಾರಣಕ್ಕೂ ಮಾರಬಾರ್ದು. ಈ ಯಾವುದು ಮಾದಕ ವಸ್ತುಗಳ ಜೊತೆಗೆ ಮಕ್ಕಳುಗಳ ಕಡೆ ಈ ಮಕ್ಕಳು ಬಳಸದ, ವಯಸ್ಕರು ಬಳಸ್ತಕ್ಕಂಥ ಕೆಲವು ವಸ್ತುಗಳನ್ನು ಮಕ್ಕಳಿಗೆ ಅಂತ ಸೇಲೆ ಮಾಡಬಾರ್ದು. ಈಗ ಎಕ್ಸೈಸಲ್ಲಿ ಮಕ್ಳಿಗೆ ಕೊಡ್ಕೂಡ್ದು, ಮಾರ್ಕೂಡ್ದು ಅಂತ ಇದೆ. ಅವ್ರು ಯಾರ್ಯಾರು ಶಿಕ್ಷಕರಿದ್ದಾರೆ ಪಂಚಾಯತಿಯಿಂದನೂ ಕೂಡ ಗಮನಿಸಿ, ಪಂಚಾಯತಿನಲ್ಲಿ ಇದೆ ಅಂಥದ್ದು ಕಂಡ್ರೆ ನೀವು ಪಂಚಾಯತಿಯಿಂದಲೇ ನೋಟಿಸ್ ಕೊಡ್ಬೇಕು. ಅಂಗಡಿಗೆ ಲೈಸೆನ್ಸ್ ಕೊಡೋರು ಯಾರು? ಅಕ್ಸೆಸಬಿಲಿಟಿ ಸಿಗಬಾರ್ದು ಕೈಗೆ. ಕೈಗೆ ಸಿಗದೆ ಇದ್ದಾಗ ದೂರಕ್ಕೆ ಹೋಗಿ ಹುಡ್ಕೊಂಡು ಏನು ಹೋಗ್ಕೋಬೇಡ. ಕೈಗೆ ಹತ್ರದಲ್ಲಿ ಸಿಕ್ಕಿದಾಗಲೇ ಎಲ್ಲ ಕೆ ಇನ್ಯಾರು ಇನ್ಯಾವುದು ಡಿಪಾರ್ಟ್ಮೆಂಟ್ ಬಿಟ್ಟೋಗಿದ್ದು? ಲೇಟಾಗಿ ಬಂದವ್ರು ಯಾರು?
Social welfare.
Social welfare. ಹಾಂ ಹೇಳಿ ಇವ್ರೆ, ಏನ ಈಗ ಸಿ ಎನ್ ಪಿ ಎಸ್ ಆಗಿ ನೀವು ಇನ್ವಾಲ್ವ್ ಆಗಿದ್ದೀರಾ?
ಅದು ನಾನು ಇಲ್ಲಿ ಬಂದು ಒಂದು
ಸಿಕ್ಸ್ ಮಂತ್ ಆಯ್ತು ಸರ್. ಹಾಂ, ಹೋಗಿದ್ದೀವಿ ಸರ್.
ಅರ್ಧ ಆರು ತಿಂಗಳಿಗೆ ಅರ್ಧ ದೇಶ ಸುತ್ಕೊಂಡ್ ಬರ್ಬೋದು.
ಹೌದು, ಹೋಗಿ ಹೋಗಿದ್ದೀವಿ ಸರ್.
ಎಲ್ಲಿಗೆ ಹೋಗಿದ್ರಿ?
ಹೆಬ್ಬಗೋಡಿ, ಚಂದಾಪುರ ಎಲ್ಲ ಹೋಗಿದ್ದೀವಿ.
ಯಾರು B C M officer, social welfare officer, police, medical officer, ಡಾಕ್ಟರ್ಗಳಂತಾನೆ ಬರ್ತಾರೆ. ನಿಮ್ಗೆ ಅದಕ್ಕಿಂತ ಬಿಸಿ ಏನು? ಒಂದು ಹಕ್ಕು ಅಭಿವೃದ್ಧಿ ಅಥವಾ ವಿಕಾಸ ಹೊಂದಲಿಕ್ಕೆ ಮಕ್ಕಳಿಗೆ ರೈಟ್ಸ್ ಇದೆ. ಆಯಾ ಸರ್ಕಾರಗಳು, ಇಲಾಖೆಗಳು ಮಕ್ಕಳ ಅಭಿವೃದ್ಧಿಗೆ ಬೇಕಾದಂತಹ ಪೂರಕ ವ್ಯವಸ್ಥೆಯನ್ನು ರೂಪಿಸ್ತಕ್ಕಂಥದ್ದು ಆ ಸರ್ಕಾರದ, ಇಲಾಖೆಗಳ, ಕಾನೂನಿನ ಜವಾಬ್ದಾರಿ. ಇದಿಷ್ಟು ನೂರ ಎಂಬತ್ತು ರಾಷ್ಟ್ರಗಳಲ್ಲಿ ವಿಶ್ವ ಮಟ್ಟದಲ್ಲಿ ಒಡಂಬಡಿಕೆ ಆಗಿದೆ. ಭಾರತ ಕೂಡ ಸಹಿಯಾಗಿದೆ, ಮಕ್ಕಳ ರಕ್ಷಣೆ ಮಾಡ್ತೀವಿ ಅಂತೇಳಿ ವಿಶ್ವದಲ್ಲಿ ಇದಿದೆ. ಇಡೀ ದೇಶದಲ್ಲೇ ನಾವು ಜೆ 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 ಆಕ್ಟ್ ಏನಿದೆ ದೇಶಾದ್ಯಂತ ಒಂದೇ ಮಾದರಿಯಲ್ಲಿ ಇದೆ. ಒಂದು ಮೊದಲನೇದು ಜೀವಿಸುವ ಅಥವಾ ಬದುಕುವ ಹಕ್ಕು, ಎರಡನೇದು ಅಭಿವೃದ್ಧಿ ಅಥವಾ ವಿಕಾಸ ಹೊಂದತಕ್ಕಂಥ ಹಕ್ಕು, ಮೂರನೇದು ರಕ್ಷಣೆ ಪಡ್ಕೊಳ್ತಕ್ಕಂಥ ಹಕ್ಕು, ಮೂರನೇದು ಮಕ್ಕಳು ರಕ್ಷಣೆ ಪಡ್ಕೊಳ್ಳಿಕ್ಕೆ ರೈಟ್ಸ್ ಇದೆ. ನಾವು ಯಾರೇ ಆಗಲಿ ರಕ್ಷಣೆ ರೂಪಿಸ್ಲಿಕ್ಕೆ ಮಕ್ಕಳಿಗೆ ಅಧಿಕಾರ, ರೈಟ್ಸ್ ಇದೆ. ಸುಪ್ರೀಂ ಕೋರ್ಟ್ನ ಒಂದು ಏನು ಜೆ ಜೆ ಆಕ್ಟ್ ಇದೆಯೋ ಮಕ್ಕಳು ಕೂಡ ರಕ್ಷಣೆ ಹೊಂದಲಿಕ್ಕೆ ರೈಟ್ಸ್ ಇದೆ. ಅದಲ್ಲದೆ ಮಕ್ಕಳು ತನ್ನ ಭಾವನೆಗಳನ್ನು ಹೇಳಲಿಕ್ಕೆ, ಅಭಿಪ್ರಾಯವನ್ನ ಹೇಳಲಿಕ್ಕೆ ರೈಟ್ಸ್ ಇದೆ. ಅದಕ್ಕೆ ಏನಂತ ಕರಿತೀವಿ ನಾವು ಅದನ್ನ? ಮಕ್ಕಳ ಒಂದು ಭಾಗವಹಿಸುವಿಕೆ ಹಕ್ಕು ಅಂತ, ಪಾರ್ಟಿಸಿಪೇಷನ್ ಮಾಡ್ತಕ್ಕಂಥ ರೈಟ್ಸ್ ಇದೆ. ಈ ನಾಲ್ಕು ವಿಶೇಷವಾದಂಥ ಮಕ್ಕಳಿಗೆ ಇರ್ತಕ್ಕಂಥ ಹಕ್ಕುಗಳು. ಯಾಕೆ ಇದನ್ನು ಭಾಗವಹಿಸೋಕೆ ಹಕ್ಕು ಯಾಕೆ ಅನ್ನೋದು ಗ್ರಾಮ ಸಭೆ ಬರ್ತದಲ್ಲ, ಮಕ್ಕಳು ಗ್ರಾಮ ಸಭೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಅಲ್ಲಿ ಒಂದು ಆ ಮಗುಗೆ ಏನ್ ಬೇಕಾಗಿದೆ, ಏನ್ ಸಮಸ್ಯೆ ಇದೆ, ರಿಯಲಿ ಆಗಿ ಅದನ್ನ ನೀವು ಕೇಳಿ ತಿಳ್ಕೋಬೇಕು. ಕೆಲವು ಶಾಲೆಗಳು ಏನ್ ಮಾಡ್ತಾರೆ, ಗ್ರಾಮ ಸಭೆ ಮೇಷ್ಟ್ರು ಹೇಳ್ತಾರೆ, ಏಯ್ ಯಜಮಾನ್ರಿಗೆ ಹೊಸ ಚೇರ್ ಬೇಕು, ಆಫೀಸ್ ರೂಮ್ಗೆ ಕೂತ್ಕೊಳ್ಳೋಕೆ ನೀರ್ ಬೇಕು, ಫ್ಯಾನ್ ಬೇಕು. ಅದ್ಯಾವುದು ಮಕ್ಳಿಗೆ ಏನ್ ಬೇಕಾಗಿಲ್ಲ. ಅದು ಮಕ್ಕಳಿಗೆ ರಿಯಲ್ ನೀಡ್ ಏನಿದೆ ನೀವು ಕೇಳಿ ಹೇಳ್ತಾರೆ. ಒಂದು ಮಗು ಉದಾಹರಣೆಗೆ ಕಳೆದ ಸಲ ಗ್ರಾಮ ಸಭೆಯಲ್ಲಿ ಬಂದಿತ್ತು, ಈ ಥರ ಜಿಗಣಿ ಸರ್ಕಲಲ್ಲಿ ಅಂತ ಒಂದು ಸರ್ಕಲಲ್ಲಿ ಎಕ್ಸ್ಪ್ರೆಸ್ ನಿಲ್ಲಿಸ್ತಾ ಇರಲಿಲ್ಲ ಆ ಊರಿನಲ್ಲಿ, ಶಟಲ್ ಮಾತ್ರ ನಿಲ್ಲಿಸ್ತಾ ಇತ್ತು. ಆ ಮಗು ಎಸ್ ಎಸ್ ಎಲ್ ಸಿ ಓದ್ತಾ ಇತ್ತು. ಬರುವಾಗ ಏನಾಗಿತ್ತು, ಆ ಟೈಮ್ನಲ್ಲಿ ಕಾ ಸ್ಕೂಲ್ ಬರೋ ಟೈಮ್ನಲ್ಲಿ ಬಸ್ ನಿಲ್ಲಿಸ್ತಾ ಇರಲಿಲ್ಲ, ಎಕ್ಸ್ಪ್ರೆಸ್ ಸ್ಟಾಪ್ ಆಗ್ತಾ ಇರಲಿಲ್ಲ. ಅದಕ್ಕೆ ಅವಳು ಹೇಳಿದ್ದು, ಸರ್ ನಮಗೆ ಎಕ್ಸ್ಪ್ರೆಸ್ ನಮಗೆ ಮಕ್ಕಳು ನಿಂತಾಗ ಸ್ಟೂಡೆಂಟ್ಸ್ ಬಂದಾಗ ನಮ್ಮನ್ನು ಸ್ಟಾಪ್ ಕೊಟ್ಟರೆ ನಾವು ಇನ್ ಟೈಮ್ನಲ್ಲಿ ಸ್ಕೂಲಿಗೆ ಬರ್ಬೋದು ಅಂತ ಹೇಳಿ ಗ್ರಾಮ ಸಭೆಯಲ್ಲಿ ಆ ಹೆಣ್ಮಗು ತನ್ನ ಭಾಗವಹಿಸುವಿಕೆ ಹಕ್ಕನ್ನು ಪ್ರತಿನಿಧಿಸಿದ್ಲು. ಅದ್ರ ಆಧಾರದ ಮೇಲೆ ನಾವು K S R T C ಆ ಗ್ರಾಮ ಸಭೆಯಲ್ಲಿ ಆ P D O K S R T C M ಡಿಗೆ ಆ ಆ ಗ್ರಾಮ ಸಭೆ ರೆಸಲ್ಯೂಷನ್ಸ್ ಅನ್ನು ಕಳಿಸ್ತಾರೆ. ಅದು ಒಂದೇ ದಿವಸದಲ್ಲಿ ಇಪ್ಪತ್ನಾಲ್ಕು ಗಂಟೆನಲ್ಲಿ ಅಲ್ಲಿ ನಿಲುಗಡೆ ಎಲ್ಲಿ ಶಾಲೆ ಮಕ್ಕಳು ಕೈ ತೋರಿದ್ರೆ ನಿಲ್ಲಿಸಬೇಕು ಅಂತೇಳಿ K S R T C M D ಆದೇಶವನ್ನು ಕೊಡ್ತಾರೆ. ಅಂದ್ರೆ ಮಗುಗೆ ನೀಡಿತ್ತು, ಅದು ಮಗುವಿಗೆ ಇನ್ ಟೈಮ್ನಲ್ಲಿ ಶಾಲೆಗೆ ಹೋಗ್ತಾರೆ, ಎಸ್ ಎಲ್ ಸಿ ಎಕ್ಸಾಮಲ್ಲಿ ಕ್ಲಾಸ್ ಅಟೆಂಡ್ ಮಾಡ್ತಾರೆ, ವಾಪಸ್ ಬರ್ತಾರೆ. ಅದು ಮಕ್ಕಳದೊಂದು ರಿಯಲ್ ನೀಡ್. ಕೆಲವರೆಲ್ಲ ಎಚ್ ಎಮ್ಗಳು ಮತ್ತೆ ಇನ್ಯಾರೋ ಅವ್ರ ಮಗು ಮೇಲೆ ಅದನ್ನ ಕೇಳು ಇದನ್ನ ಕೇಳು, ಶಾಲೆ ಕಾಂಪೌಂಡ್ ಕಾಂಪೌಂಡ್ ಕೇಳೋಕ್ಕೆ ಇಂಜಿನಿಯರ್ ಇರ್ತಾರೆ, ಅದು ಅವ್ರು ಮಾಡ್ತಾರೆ. ಮಕ್ಳಿಗೆ ಏನ್ ಬೇಕಾಗಿದೆ ಅದು ಅದು ಬರಬೇಕು ವಾಪಸ್, ಅವರಿಂದನೇ ಕೇಳಬೇಕು. ಅದಕ್ಕೋಸ್ಕರ ಮಕ್ಕಳು ಭಾಗವಹಿಸೋಕೆ ಹಕ್ಕಿದೆ. ನೀವು ರಿಯಲ್ ಆಗಿ ಮಕ್ಕಳಿಗೆ ಒಂದು ಇದನ್ನು ಕೊಟ್ಟರೆ ಒಂದು ಚೈಲ್ಡ್ ಫ್ರೆಂಡ್ಲಿ ಎನ್ವೈರ್ಮೆಂಟ್.
ನಲ್ಲಿ ಬರ್ತಕ್ಕಂಥ seven stations statistics sir. Parents with children missing cases ಅದು ನಮ್ಮ ಆನೇಕಲ್ ಸ್ಟೇಷನ್ ಅಲ್ಲಿ ನಾಲ್ಕು ಕೇಸ್ ರಿಜಿಸ್ಟರ್ ಆಗಿದೆ ಸರ್. ಆಮೇಲೆ minor minor missing or kidnappings sixteen cases Anekal station.
ಹ್ಞೂ
ಎರಡು ಪೋಕ್ಸೋ ಕೇಸಸ್ ರಿಜಿಸ್ಟರ್ ಆಗಿದೆ. ಅತ್ತಿಬೆಲೆ ಸ್ಟೇಷನ್ ಅಲ್ಲಿ ಪೇರೆಂಟ್ಸ್ ಜೊತೆ ಚಿಲ್ಡ್ರನ್ಸ್ ಮಿಸ್ ಆಗಿರೋದು seven, minor missing twenty two sir, and ten POCSO cases registered. ಬನ್ನೇರ್ಘಟ್ಟದಲ್ಲಿ parents ಜೊತೆ ಚೈಲ್ಡ್ ಚಿಲ್ಡ್ರನ್ಸ್ ಮಿಸ್ಸಿಂಗ್ ಆಗಿರೋದು ಎರಡು, minor missing twelve, child marriage act ಅಲ್ಲಿ ತ್ರೀ ಸರ್, ಜೆ ಜೆ ಆಕ್ಟ್ ಒಂದು, and POCSO cases three are registered.
ಹ್ಞೂ
Jigani station ಅಲ್ಲಿ minor minor missing nine cases registered sir, child marriage ಒಂದು ಸರ್, ಜೆ ಜೆ ಆಕ್ಟ್ ಒಂದು, ಪೋಕ್ಸೋ ಆಕ್ಟ್ ಅಡಿಯಲ್ಲಿ ಎರಡು ಕೇಸು ರಿಜಿಸ್ಟರ್ ಆಗಿದೆ
ಹ್ಞೂ ಒಟ್ಟು ಇಡೀ ತಾಲೂಕಲ್ಲಿ ಹಾಂ
sir. Total total Anekal sub division ಅಲ್ಲಿ sir, parents with children missing cases twenty six registered and minor missing is one twenty nine cases registered.
ಹ್ಞೂ ಹ್ಞೂ
Child marriage under Child Marriage Act five cases registered, J J Act three cases and under POCSO Act fifty seven cases registered sir.
ಹ್ಞೂ
ಯಾವುದೇ complaint regarding womens and children missing ಆಗಲಿ, ಜೆ ಜೆ ಆಕ್ಟ್ ಆಗಲಿ, ಚೈಲ್ಡ್ ಮ್ಯಾರೇಜ್ ಆಗಲಿ, ಪೋಕ್ಸೋ ಆಗಲಿ ಬಂದರೆ ಯಾವುದೂ ಕೂಡ ನಾವು ಸ್ಟೇಷನ್ಗಳಲ್ಲಿ ರೆಫ್ಯೂಸ್ ಮಾಡ್ತಾ ಇಲ್ಲ ಸರ್. ಇಮಿಡಿಯೇಟ್ ಆಗಿ ಕೇಸನ್ನು ರಿಜಿಸ್ಟರ್ ಮಾಡಿ ಅವರನ್ನ ರೆಸ್ಕ್ಯೂ ಮಾಡೋಂಥ ಕೆಲಸ ಮಾಡ್ತಾ ಇದ್ದೀವಿ. ಮೈನರ್ ಮಿಸ್ಸಿಂಗ್ಗಳಲ್ಲಿ women women child or boy minor ಅನ್ನ three sixty three or kidnapping.
ಅದರಲ್ಲಿ ನಾವು ಇಷ್ಟು ಆ್ಯಕ್ಟನ್ನು ಸಮರ್ಪಕವಾಗಿ ನಿರ್ವಹಿಸಿದರೆ ಮಾತ್ರ ಮಕ್ಕಳ ರಕ್ಷಣೆ ಆಗುತ್ತೆ. ಹಾಗಾಗಿ ಇವತ್ತು ಮುಖ್ಯವಾಗಿ ಕರೆದಿದ್ದು C M P Os, child marriage prevention officers ಅಂತೇಳಿ. ಅದು ತಾಲೂಕಿನ ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಮತ್ತು ಇ ಒ, ಪೊಲೀಸ್ ಇವರ ಒಂದು ನೇತೃತ್ವದಲ್ಲಿ ಉಳಿದಂತೆ ಎಲ್ಲ ಅಧಿಕಾರಿಗಳು ಕೂಡ ಇರ್ತಾರೆ. ಈ ಭಾಗದಲ್ಲಿ ಯಾಕೆ ಹೆಚ್ಚಾಗಿ ಸ್ವಲ್ಪ ಅಲ್ಲಲ್ಲಿ ಫೋಕ್ಸೋ ಹಾಗೆ ಚೈಲ್ಡ್ ಮ್ಯಾರೇಜ್, ಫೋಕ್ಸೋಗಿಂತ ಚೈಲ್ಡ್ ಮ್ಯಾರೇಜ್ ಕಂಡು ಬರ್ತಾ ಇದೆ ಎಲ್ಲ ಕಡೆ. ಹಾಗಾಗಿ ಪ್ರಿವೆನ್ಷನ್ ಮೇಲೆ ನಾವು ಹೆಚ್ಚು ಕೆಲಸ ಮಾಡಲಿ ಅನ್ನೋ ದೃಷ್ಟಿಯಿಂದ ಈ ತಾಲೂಕಿನ ಟೀಮ್ ಏನಿದೆ ಅವ್ರ ಜೊತೆ ಇವತ್ತು ಸಭೆಗಳನ್ನು ಮಾಡಿದ್ದೀವಿ. ಒಂದು ಆ್ಯಕ್ಷನ್ ಪ್ಲ್ಯಾನ್ ಕೂಡ ನೆಕ್ಸ್ಟ್ ಅವ್ರು ಪ್ರಿಪೇರ್ ಮಾಡ್ತಾರೆ. ಆದಷ್ಟು ಪ್ರಿವೆನ್ಷನ್ ಮೇಲೆ ಅವ್ರು ಕೆಲಸ ಮಾಡಬೇಕು. ಒಂದು ವೇಳೆ ಘಟನೆಗಳಾಗೋದ್ರೆ ಪೊಲೀಸ್ ಇರ್ತಾರೆ, ಅದ್ರ ಮೇಲೆ ಆ್ಯಕ್ಷನ್ ಆಗೇ ಆಗುತ್ತೆ.
ಶಾಲಾ ಆವರಣಗಳಲ್ಲಿ ಮಾದಕ ವಸ್ತು, ಮದ್ಯ ಮಾರಾಟ ಮಾಡ್ತಾಯಿದ್ದಾರೆ ಸರ್. ಈಗ ಎಕ್ಸಾಂಪಲ್ಲು ಬೇಗಿಹಳ್ಳಿ ಅಂದ್ಬಿಟ್ಟು ಸರ್ಕಾರಿ ಶಾಲೆ ಕಾಂಪೌಂಡಲ್ಲೇ ಮಾಡ್ತಾ ಮಾರ್ತಾ ಇರ್ತಾರೆ.
ಹ್ಞೂ ಆ ಥರ ನಿರ್ದಿಷ್ಟವಾದಂತಹ ಕೇಸ್ಗಳಿದ್ರೆ ಡೆಫಿನೆಟಾಗಿ ಇದು ಕೊಟ್ಟರೆ ನಾವು ಎಕ್ಸೈಸ್ ಸೂಪರಿಂಟೆಂಡೆಂಟ್ಗೆ ಫೋನ್ ಮಾಡ್ತೇವೆ, ಅವ್ರನ್ನ ಸ್ಪಾಟ್ಗೆ ಕರೆಸಿ ಆ ಥರ ಶಾಲೆ ಇದ್ದರೂ ಕೂಡ ನಾವು ವಿಸಿಟ್ ಮಾಡ್ತೇವೆ. ನೀವು ಅದನ್ನು ಖಂಡಿತ ಕೊಡಿ. ಯಾವುದೇ ಮಾದಕ ವಸ್ತುಗಳ ಬಳಕೆ ಮಾಡಲಿಕ್ಕೆ ಅಲ್ಲಿ ಅವಕ ಮಾರಾಟ ಮಾಡಲಿಕ್ಕೆ ಅವಕಾಶ ಇಲ್ಲ. ಅದು ಕೂಡ ಕಾನೂನು ಅದಕ್ಕೆ ಅವಕಾಶ ಇಲ್ಲ ಮತ್ತು ಅಪರಾಧ ಆಗುತ್ತೆ ಅದು. ಅಲ್ಲಿ ಯಾರು ಮಾರಾಟ ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕಾಗತ್ತೆ. ಅಥವಾ ಅದನ್ನು ಶಿಫ್ಟ್ ಮಾಡಲಿಕ್ಕೆ ಬೇಕಾದಂಥ ಇದನ್ನು ನಾವು ಜಿಲ್ಲಾಧಿಕಾರಿಗಳಿಗೂ ಕೂಡ ನಾವು ಮಾತಾಡ್ತೀವಿ. ಅದನ್ನು ಶಿಫ್ಟ್ ಮಾಡೋಂಥ ಪ್ರಯತ್ನ ಮಾಡೋಣ. ಶಾಲೆ ಆವರಣದಲ್ಲಿ ಇರಬಾರ್ದು.
Okay sir.
ದಲ್ಲಿ ನಾವು ಇಷ್ಟು ಆ್ಯಕ್ಟನ್ನು ಸಮರ್ಪಕವಾಗಿ ನಿರ್ವಹಿಸಿದರೆ ಮಾತ್ರ ಮಕ್ಕಳ ರಕ್ಷಣೆ ಆಗುತ್ತೆ.
ಓಕೆ.
ಹಾಗಾಗಿ ಇವತ್ತು ಮುಖ್ಯವಾಗಿ ಕರೆದಿದ್ದು C M P Os, child marriage prevention officers ಅಂತೇಳಿ. ಅದು ತಾಲೂಕಿನ ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಮತ್ತು ಇ ಒ, ಪೊಲೀಸ್ ಇವರ ಒಂದು ನೇತೃತ್ವದಲ್ಲಿ ಉಳಿದಂತೆ ಎಲ್ಲ ಅಧಿಕಾರಿಗಳು ಕೂಡ ಇರ್ತಾರೆ. ಈ ಭಾಗದಲ್ಲಿ ಯಾಕೆ ಹೆಚ್ಚಾಗಿ ಸ್ವಲ್ಪ ಅಲ್ಲಲ್ಲಿ ಫೋಕ್ಸು ಹಾಗೆ ಚೈಲ್ಡ್ ಮ್ಯಾರೇಜ್, ಫೋಕ್ಸೋಗಿಂತ ಚೈಲ್ಡ್ ಮ್ಯಾರೇಜ್ ಕಂಡು ಬರ್ತಾ ಇದೆ ಎಲ್ಲ ಕಡೆ. ಹಾಗಾಗಿ ಪ್ರಿವೆನ್ಷನ್ ಮೇಲೆ ನಾವು ಹೆಚ್ಚು ಕೆಲಸ ಮಾಡಲಿ ಅನ್ನೋ ದೃಷ್ಟಿಯಿಂದ ಈ ತಾಲೂಕಿನ ಟೀಮ್ ಏನಿದೆ ಅವ್ರ ಜೊತೆ ಇವತ್ತು ಸಭೆಗಳನ್ನು ಮಾಡಿದ್ದೀವಿ. ಒಂದು ಆ್ಯಕ್ಷನ್ ಪ್ಲ್ಯಾನ್ ಕೂಡ ನೆಕ್ಸ್ಟ್ ಅವ್ರು ಪ್ರಿಪೇರ್ ಮಾಡ್ತಾರೆ. ಆದಷ್ಟು ಪ್ರಿವೆನ್ಷನ್ ಮೇಲೆ ಅವ್ರು ಕೆಲಸ ಮಾಡಬೇಕು. ಒಂದು ವೇಳೆ ಘಟನೆಗಳಾಗೋದ್ರೆ ಪೊಲೀಸ್ ಇರ್ತಾರೆ, ಅದ್ರ ಮೇಲೆ ಆ್ಯಕ್ಷನ್ ಆಗೇ ಆಗುತ್ತೆ.
ಶಾಲಾ ಆವರಣಗಳಲ್ಲಿ ಮಾದಕ ವಸ್ತು, ಮದ್ಯ ಮಾರಾಟ ಮಾಡ್ತಾಯಿದ್ದಾರೆ ಸರ್. ಈಗ ಎಕ್ಸಾಂಪಲ್ಲು ಬೇಗಿಹಳ್ಳಿ ಅಂದ್ಬಿಟ್ಟು ಸರ್ಕಾರಿ ಶಾಲೆ ಕಾಂಪೌಂಡಲ್ಲೇ ಮಾಡ್ತಾ ಮಾರ್ತಾ ಇರ್ತಾರೆ.
ಹ್ಞೂ ಆ ಥರ ನಿರ್ದಿಷ್ಟವಾದಂತಹ ಕೇಸ್ಗಳಿದ್ರೆ ಡೆಫಿನೆಟಾಗಿ ಇದು ಕೊಟ್ಟರೆ ನಾವು ಎಕ್ಸೈಸ್ ಸೂಪರಿಂಟೆಂಡೆಂಟ್ಗೆ ಫೋನ್ ಮಾಡ್ತೇವೆ, ಅವ್ರನ್ನ ಸ್ಪಾಟ್ಗೆ ಕರೆಸಿ ಆ ಥರ ಶಾಲೆ ಇದ್ದರೂ ಕೂಡ ನಾವು ವಿಸಿಟ್ ಮಾಡ್ತೇವೆ. ನೀವು ಅದನ್ನು ಖಂಡಿತ ಕೊಡಿ. ಯಾವುದೇ ಮಾದಕ ವಸ್ತುಗಳ ಬಳಕೆ ಮಾಡಲಿಕ್ಕೆ ಅಲ್ಲಿ ಅವಕ ಮಾರಾಟ ಮಾಡಲಿಕ್ಕೆ ಅವಕಾಶ ಇಲ್ಲ. ಅದು ಕೂಡ ಕಾನೂನು ಅದಕ್ಕೆ ಅವಕಾಶ ಇಲ್ಲ ಮತ್ತು ಅಪರಾಧ ಆಗುತ್ತೆ ಅದು. ಅಲ್ಲಿ ಯಾರು ಮಾರಾಟ ಮಾಡ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ಬೇಕಾಗತ್ತೆ. ಅಥವಾ ಅದನ್ನು ಶಿಫ್ಟ್ ಮಾಡಲಿಕ್ಕೆ ಬೇಕಾದಂಥ ಇದನ್ನು ನಾವು ಜಿಲ್ಲಾಧಿಕಾರಿಗಳಿಗೂ ಕೂಡ ನಾವು ಮಾತಾಡ್ತೀವಿ. ಅದನ್ನು ಶಿಫ್ಟ್ ಮಾಡೋಂಥ ಪ್ರಯತ್ನ ಮಾಡೋಣ. ಶಾಲೆ ಆವರಣದಲ್ಲಿ ಇರಬಾರ್ದು.
Okay sir.
ವರದಿ Anand Kumar, K ninety nine Kannada news channel, Anekal.